ಇವತ್ತಿನ ದಿವಸ ಕಲ್ಬುರ್ಗಿನಾಗ ಪ್ರತಿಕಾಗೋಷ್ಠಿ ಮಾಡಿದ್ದೆವು ನಾವು ನಾವು ವಿಮೋಚನಾ ದಿವ್ಸ ಹದಿನೇಳು ಸೆಪ್ಟೆಂಬರ್ ನಿಮಿತ್ತ ಮೋದಿಜಿಯವರು ಸೆವೆಂಟಿ ಫಿಫ್ತ್ ಬರ್ಡ್ಡೆ ಇವು ಎರಡು ದಿವ್ಸ ಒಂದೇ ದಿವ್ಸ ಇದ್ದಿದ್ದ ಸಲಕ ನಾವು ಕಲ್ಬುರ್ಗಿನಾಗ ಮೋದಿ ಸೆವೆಂಟಿ ಫೈವ್ ರೋಜ್ಗಾರ್ ಮಹ ಉತ್ಸವ ಅಂತೇಳಿ ಒಂದು ಜಾಬ್ ಫೇರ್ ಹ್ಕೊಂಡಿದ್ದೆವು ಈ ಜಾಬ್ ಫೇರ್ ಸಲೆಕ್ಕ ನಾವು ಆಲ್ರೆಡಿ ಒಂದು ವೀಕ್ ಆಯಿತು ಲಾಂಚ್ ಮಾಡಿದ್ದೆವು ಕಲಬುರಗಿ ಎಲ್ಲ ಯುವಕರಿಗೆ ವಿನಂತಿ ಮಾಡ್ತೀನಿ ತಾವು ಎಲ್ಲರೂ ಹೆಚ್ಚಿಗೆ ಸಂಖ್ಯೆಯಾಗ ಈ ಒಂದು ಜಾಬ್ ಫೇರ್ನಾಗ ತಾವು ಎಲ್ಲರು ಬಂದು ರಿಜಿಸ್ಟ್ರೇಷನ್ ಮಾಡಬೇಕು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಸಿಗತ್ಸಲಕ್ಕೆ ನಾವು ಪ್ರಯತ್ನ ಮಾಡ್ತೇವೆ ಎರಡು ಸಾವಿರ ಓಪನಿಂಗ್ಸ್ ಇದೆ ಟೋಟಲ್ ಫಾರ್ಟಿ ಕಂಪ್ನೀಸ್ ಬರ್ತಾ ಇದೆ ಅದರಾಗ ಎರಡು ಸಾವಿರ ಅವ್ರಿಗೆ ಜಾಬ್ಸ್ ಓಪನಿಂಗ್ ಇದೆ ಅದರಾಗ ಆಲ್ರೆಡಿ ನಮಗೆ ಫೈವ್ ಹಂಡ್ರೆಡ್ ರಿಜಿಸ್ಟ್ರೇಷನ್ ಆಗಿದೆ ಅದಕ್ಕೆ ಇನ್ನಾನು ತಾವು ಎಲ್ಲರು ಬಂದು ರಿಜಿಸ್ಟ್ರೇಷನ್ ಮಾಡಿ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ ಟೂ ಥೌಸಂಡ್ ಮ್ಯಾಗ ನಮ್ಮದು ರಿಜಿಸ್ಟ್ರೇಷನ್ ಆಗ್ತದೆ ಇದರಾಗ ಜಾ ಬ್ಯಾರೇರ್ ಜನ ಜಾಬ್ ಫೇರ್ ಒಂದು ದೊಡ್ಡ ಒಂದು ಒಕೇಶನ್ ಅಂತ ಹೇಳಿ ಒಂದು ಏನೋ ಬ್ಯಾರೇಜರ್ ಸೆಲೆಕ್ಟ್ ಮಾಡ್ತಾರೆ ಮತ್ತು ನಮ್ಮದು ಥೀಮ್ ಏನಾದ ಇದು ಜಾಬ್ ಫೇರ್ ಮಾಡ್ಬೇಕಂತಂದರೆ ಮೂರು ಹಂತನಾಗ ಮಾಡ್ತಾಯಿದ್ದೆವು ಪ್ರೀ ಕೌನ್ಸಿಲಿಂಗ್ ಜಾಬ್ ಫೇರ್ ಆ್ಯಂಡ್ ಪೋಸ್ಟ್ ಕೌನ್ಸಿಲಿಂಗ್ ಸೊ ಫಸ್ಟ್ ಪೋಸ್ಟ್ ಕೌನ್ಸಿಲಿಂಗ್ ನಾವು ಏನು ಮಾಡ್ತೀವಿ ಅಂತಂತಂದರೆ ನಿಮ್ಗೆ ಜಾಬ್ ಫೇರ್ನಾಗೆ ಹೆಂಗೆ ಹೆಂಗೆ ರೆಡಿ ಮಾಡಬೇಕು ಹ್ಯಾಂಗೆ ಮಾತಾಡಬೇಕು ಹ್ಯಾಂಗೆ ಪ್ರೆಸೆಂಟೇಷನ್ ಕೊಡಬೇಕು ಏನು ಪೇಪರ್ಸ್ ತರಬೇಕು ಯಾವ ಸ್ಲಾಟ್ನಾಗ ಎಲ್ಲಿ ಏನು ಕೇಳಬೇಕಂತೇಳಿ ಅದು ಟ್ರೈನಿಂಗ್ ಮಾಡ್ತೀವಿ ಸೆವೆಂಟೀನ್ ತಾರೀಕಿಗೆ ತಾವು ಡೈರೆಕ್ಟ್ಲಿ ವಾಕಿನ್ ಬಂದು ಜಾಬಿಗೆ ಸೆಲೆಕ್ಟ್ ತಾವು ಅಪ ನಿಮ್ಮದು ಇಂಟರ್ವ್ಯೂ ಇರ್ತದೆ ಅದರ ಆದ್ಮೇಲೆ ಫಸ್ಟ್ ಟೈಮ್ ಪ್ರೀ ಕೌನ್ಸಿಲಿಂಗ್ ಪೋಸ್ಟ್ ಕೌನ್ಸಿಲಿಂಗ್ನಾಗೆ ನಾವು ಏನು ಮಾಡಿರ್ತೀವಿ ಯಾರಿಗೆ ಜಾಬ್ ಸಿಕ್ಕಿರಲ್ಲ ನಿಮ್ಮ ಕೂಡ ಸಿಕ್ಸ್ ಮಂತ್ಸ್ ಟು ಒನ್ ಇಯರ್ ನಿಮ್ಮ ಕೂಡ ಫಾಲೋ ಅಪ್ನಾಗ ಇರ್ತೇವೆ ಯಾಕೆ ಕಾರಣ ನೀವು ರಿಜೆಕ್ಟ್ ಆದಿರಿ ಮುಂದೆ ಮತ್ತೆ ಎಲ್ಲಿ ಸಿಗ್ತದೆ ಅಂತೇಳಿ ವಿ ವಿಲ್ ಸಿ ಟು ದ್ಯಾಟ್ ಯು ಗೆಟ್ ಅ ಜಾಬ್ ಸೊ ಯಾರು ನಮ್ಮ ಜಾಬ್ ಫೇರ್ನಾಗ ರಿಜಿಸ್ಟ್ರೇಷನ್ ಮಾಡಿರ್ತಾರೆ ಅವರಿಗೆ ನೌಕರಿ ಸಿಗ ಅವರಿಗೆ ನಾವು ಪ್ರಯತ್ನ ಮಾಡಿ ನಿಮ್ಮ ಸಂಘಟ ಇರ್ತೇವೆ ಅಂತೇಳಿ ಇದೊಂದು ಫಸ್ಟ್ ಟೈಮ್ ಈ ಒಂದು ಹೊಸ ಇನ್ನೋಷಿಯೇಟಿವ್ ನಾವು ಮಾಡ್ತಾಯಿದ್ದೆವು ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಅಷ್ಟೇ ಜಾಬ್ ಫೇರ್ ಅದು ಸಫಲ ಆಗಲ್ಲ ಅಂತೇಳಿ ನಾವು ಈ ಮೂರು ತಿ ಹಾಡ್ಕೊಂಡಿದ್ದೆವು ಪೋಸ್ಟ್ ಕೌನ್ಸಿಲಿಂಗ್ ಜಾಬ್ ಫೇರ್ ಆ್ಯಂಡ್ ಪ್ರೀ ಕೌನ್ಸಿಲಿಂಗ್ ಸೊ ಈಗ ನಾವು ಎಲ್ಲ ಡೇಟಾ ಇದ್ದೀವಿ ಯೂಜ್ವಲಿ ಏನು ಮಾಡ್ತಾರೆ ಡೈರೆಕ್ಟ್ ಒಂದು ಡೇಟ್ ಕೊಟ್ಟು ಬಿಡ್ತಾರೆ ಬರೀ ಕಂಪ್ನಿ ಮೋನೋಗ್ರಾಮ್ಸ್ಗಳು ಹಾಕಿರ್ತಾರೆ ಅವ್ರು ಈ ಕಂಪ್ನಿ ಕಂಪ್ನಿ ಅಂತೇಳಿ ಈ ಥರ ನಾವು ಕಂಪ್ನಿದು ಮೋನೋಗ್ರಾಮ್ ಹಾಕ್ತಾ ಇಲ್ಲ ಏನು ಹೈಲೈಟ್ ಮಾಡ್ತಾ ಇಲ್ಲ ಯು ಹ್ಯಾವ್ ಟು ರಿಜಿಸ್ಟರ್ ಇನ್ ದಿ ವೆಬ್ಸೈಟ್ ಸೊ ನಿಮ್ಮ ಡೀಟೇಲ್ಸ್ ಸಿಗ್ತದೆ ನಾವು ನಿಮ್ಮ ಸೆಲೆಕ್ಟ್ ಮಾಡಿ ನಿಮ್ದೇನು ಪ್ರೊಫೆಷನ್ ಇದೆ ನೀವು ಯಾವ ಟೈಪ್ ಜಾಬ್ ಸೀಕ್ ಅಂತೇಳಿ ಅಲ್ಲಿ ನಾವು ಆ ದಿವ್ಸ ನಿಮ್ಗೆ ಆ ಅಲಾಟ್ ಅಲ್ಲಿ ಸ್ಲಾಟ್ನಾಗೆ ನಿಮ್ಗೆ ಹಾಕ್ತೇವೆ ಅವಾಗ ನಿಮ್ಗೆ ಆಗಲಿಲ್ಲ ಅಂತಂತಂದ್ರೆ ಮತ್ತೆ ನಾವು ನಿಮ್ಮ ಸಂಗಟ್ ಇದ್ದು ನಿಮ್ಗೆ ಕೊಟ್ಟು ನಾವು ಪ್ರಯತ್ನ ಮಾಡ್ತೇವೆ ಸೊ ಈಗ ಏನದ ವಿ ಆರ್ ನಾಟ್ ಹೈಲೈಟ್ ಮಾಡಿ ಇದೊಂದು ದೊಡ್ಡ ಕಂಪ್ನಿ ಒಳ ಹೊಂಟವ ಈಜ್ ಅಂತಂತಿಲ್ಲ ನಮ್ಮ ಉದ್ದೇಶದ ಜಾಬ್ ಸಿಗಬೇಕು ನೂರೇ ಸಿಗಲಿ ಎರಡು ನೂರೇ ಸಿಗಲಿ ಐದುನೂರೇ ಸಿಗಲಿ ವಿ ವಿಲ್ ಶೀ ಟು ದ್ಯಾಟ್ ದೇ ಗೆಟ್ ಅ ಜಾಬ್ ಅವ್ರ ಸಂಗಟ ಆಗೋವರೆಗೆ ಅವ್ರು ಸಿಗೋವರಿಗೆ ನಾವು ಪ್ರಯತ್ನ ಮಾಡ್ತೇವೆ ಅದ್ರಾಗ ಎರಡು ಕಂಪ್ನಿ ಒಂದು ಅಪೋಲೋ ಮೆಡಿಕಲ್ ಏನು ಮಾಡಿದ್ದಾರೆ ಅಂತಂದರೆ ಎಸ್ ಸಿ ಎಸ್ ಟಿ ಜನ ಸೆಲೆಕ್ ಟೂ ಹಂಡ್ರೆಡ್ ಓಪನಿಂಗ್ಸ್ ಇದೆ ಓನ್ಲಿ ಎಸ್ ಸಿ ಎಸ್ ಟಿ ಎಟ್ ದಿ ಏಜ್ ಆಫ್ ಏಯ್ಟೀನ್ ಟು ಥರ್ಟಿ ಫೈವ್ ಸೆಲೆಕ್ ಅವರು ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಜಾಬ್ ಕೊಡ್ತಾರೆ ಸೊ ನಾ ಎಲ್ಲ ನಮ್ಮ ಎಸ್ ಸಿ ಎಸ್ ಟಿ ಬಾಂಧವರಿಗೆ ವಿನಂತಿ ಮಾಡ್ತೀನಿ ತಾವೆಲ್ಲರೂ ಯಾರು ಹಾಸ್ಪಿಟಲ್ ಫೀಲ್ಡ್ನಾಗ ಇಂಟ್ರೆಸ್ಟೆಡ್ ಇದ್ದೀರಿ ಆಗಲಿ ಯಾವುದೇ ಅಗ್ರಾಗ ಇಂಟ್ರೆಸ್ಟೆಡ್ ಇದ್ದರೂ ಅವ್ರು ಯಾ ಎಲ್ಲ ಥರ ಟ್ರೈನಿಂಗ್ ಮಾಡ್ಲಿಕ್ಕಾರ ಟೂ ಹಂಡ್ರೆಡ್ ಓಪನಿಂಗ್ಸ್ ಇದೆ ಅದಕ್ಕೆ ತಾವೆಲ್ಲರೂ ಬಂದಿದ್ದು ಆಗಬೇಕಂತೇಳಿ ಅಗರ ಇನ್ನೊಂದು ನಾವೊಂದು ಕಂಡೀಷನ್ ಇಟ್ಟಿದ್ದು ಎಲ್ಲ ಕಂಪ್ನಿಗೆ ಹ್ಯಾಂಡಿಕ್ಯಾಪ್ ಜನ ಇಲ್ಲಿ ಹೆಚ್ಚಿಗಿದ್ದಾರೆ ಅಂತಂತೇಳಿದ್ರೆ ಅವರಿಗೂ ಜಾಬ್ ಕೊಡಬೇಕು ಸೊ ಸ್ಪೆಷಲ್ ಆಗಿ ಹಂಡ್ರೆಡ್ ಜಾಬ್ಸ್ ದೇ ಹ್ಯಾವ್ ಕ್ರಿಯೇಟೆಡ್ ಓಪನಿಂಗ್ಸ್ ಫಾರ್ ಹ್ಯಾಂಡಿಕ್ಯಾಪ್ ಪೀಪಲ್ ಸೊ ಹ್ಯಾಂಡಿಕ್ಯಾಪ್ ಪೀಪಲ್ ಆಲ್ಸೋ ಬಿ ಸಿಲೆಕ್ಟೆಡ್ ಇನ್ ಗುಡ್ ಜಾಬ್ಸ್ ವೆರಿ ಗುಡ್ ಜಾಬ್ಸ್ ಗುಡ್ ಅಪರ್ಚುನಿಟಿ ಫಾರ್ ಎಸ್ ಸಿ ಎಸ್ ಟಿ ಮಂದಿಗೆ ಒಂದು ಟೂ ಹಂಡ್ರೆಡ್ ಓಪನಿಂಗ್ಸ್ ಆ್ಯಂಡ್ ಹ್ಯಾಂಡಿಕ್ಯಾಪಿಗೆ ಹಂಡ್ರೆಡ್ ಆ್ಯಂಡ್ ಉಳ್ಕಿದ್ರೆ ಇಟ್ಟು ಟೂ ಥೌಸಂಡ್ ಜನ ಎಲ್ಲರಿಗೆ ಜನ್ರಲ್ ಆಗಿದೆ ಸೊ ಅದಕ್ಕೆ ಎಲ್ಲರೂ ಬಂದು ಹೆಚ್ಚಿಗೆ ಯುವಕರು ಇದಕ್ಕೆ ಅವಕಾಶ ತಗೋಬೇಕಂತೇಳಿ ನಾವು ವಿನಂತಿ ಮಾಡ್ತೀವಿ ಸರಿ ಇಷ್ಟೇ ಎದಕ್ಕೆ ಪಟ್ಟಿದ್ದೀವಿ ಅಂತಂದರೆ ನಮ್ಮ ಪಕ್ಷ ಹೇಳಿದ್ದಾರೆ ಸರ್ ನಮ್ಮ ಪಕ್ಷ ಅಲ್ಲಿ ನಮ್ಮ ಪಾರ್ಟಿಯಲ್ಲಿ ಒಂದು ಸೇವಾ ಈ ಸಂಕಲ್ಪ ಅಂತೇಳಿ ಸೆವೆಂಟೀಂತ್ ಸೆಪ್ಟೆಂಬರ್ ಮೋದಿ ಬರ್ಡೇಲಿಂತ ಮಹಾತ್ಮಾ ಗಾಂಧಿಯವ್ರ ಬರ್ಡ್ಡೆ ಸೆಕೆಂಡ್ ಅಕ್ಟೋಬರ್ ತನಕ ಪರ್ ಡೇ ಏನೋ ಒಂದು ಚಟುವಟಿಕೆ ಮಾಡಬೇಕು ಏನೋ ಒಂದು ಕಾರ್ಯಕ್ರಮ ಮಾಡಬೇಕು ಲೈಕ್ ಸ್ವಚ್ಛ ಭಾರತ್ ಮಾಡಬೇಕು ಬ್ಲಡ್ ಕ್ಯಾಂಪ್ ಮಾಡಬೇಕು ಮತ್ತು ಏನರ ಒಂದು ವಿಶೇಷವಾಗಿ ಭಾಳ ಭಾಳ ಅಂತ ಮಾಡಂತೇಳಿ ಸೊ ನಾವೇನು ಬೇರೆ ಇದು ಎಲ್ಲ ಮಾಡೋಕ್ಕಿತ್ತ ಜನಾಗ ಹೆಲ್ಪ್ ಆಗೋಲ್ಲ ಕಲ್ಬುರಿನಾಗ ಜನಾಗ ಇಲ್ಲಿ ಯಾವುದೂ ಇಂಡಸ್ಟ್ರಿ ಇಲ್ಲ ಯಾವುದೂ ಡೈರೆಕ್ಟ್ ಅವ್ರಿಗೆ ಜಾಬ್ ಸಿಗೋಲ್ಲ ಬೆಂಗಳೂರು ಹೋಗಬೇಕು ಅಂತಂದ್ರೆ ಅವ್ರಿಗೆ ಗೊತ್ತಿಲ್ಲ ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು ಈ ಜನಾಗ ಒಂದಿದೆ ಸರ್ ಒಂದು ಲೆಟರ್ ಕೊಡಿರಿ ಎಮ್ ಎಲ್ ಎ ಲೆಟರ್ ಕೊಡಿರಿ ಒಂದು ಮಿನಿಸ್ಟರ್ ಲೆಟರ್ ಕೊಡಿರಿ ಟೊಯಾಟಾ ಕಂಪ್ನಿನೇ ನೌಕರಿ ಸಿಗ್ತದೆ ಆ ಥರ ಎಂದೂ ಆಗಲ್ಲ ಏನಾಗ್ತದಂತಾರೆ ಈ ಏ ನಮ್ಮ ಕಂಪ್ನಿ ಬರ್ತಾರೆ ದಿಸ್ ಇಸ್ ಟೊಯಾಟಾ ಟ್ರೈನಿಂಗ್ ಕಂಪ್ನಿ ಸೊ ಅಲ್ಲಿ ನೀವು ಸೆಲೆಕ್ಟ್ ಆದ್ರಂತಂದರೆ ತ್ರೀ ಮಂತ್ಸ್ ವಿಲ್ ಟ್ರೈನ್ ಯು ಟು ಸಿಕ್ಸ್ ಮಂತ್ಸ್ ನೀವು ಸ್ಕಿಲ್ ಕಳ್ಕೊಂಡ್ರೆ ದೆನ್ ಯು ವಿಲ್ ಗೆಟ್ ಅ ಜಾಬ್ ಇನ್ ಟೊಯಾಟಾ ಕಂಪ್ನಿ ಸೊ ದಿಸ್ ಇಸ್ ಹೌ ಇಟ್ ಗೋಸ್ ಅ ಸೊ ನಮ್ಮದೇನು ಇಲ್ಲಿ ಹೋಗಿ ಹಾಗೆ ಒಂದು ದೊಡ್ಡ ಏನು ಬ್ರ್ಯಾಂಡ್ ಮಾಡ್ಕೊಂಡು ಏನು ಮಾರ್ಕೆಟಿಂಗ್ ಮಾಡ್ಕೊಂಡು ಏನಿಲ್ಲ ಎಡ್ಡೆ ಉದ್ದೇಶ ಒಂದು ವಿಮೋಚನಾ ದಿವಸ ಸೆಕೆಂಡ್ ಮೋದಿಜಿಯವರ ಬರ್ಡ್ಡೆ ಇವು ಎಡ್ಡು ಕಲ್ತಿದ್ದಿ ಸಲಕ ಜನಾಗ ಆ ದಿವಸ ಹಾಲಿಡೇನು ಇರ್ತದ ಜನಾಗ ಒಂದು ಅವಕಾಶ ನಮ್ಮನ್ನು ಸಿಕ್ಕೇ ಸೇವಾ ಮಾಡ್ಲಿಕ್ಕೆ ಅಂತಂತೇಳಿ ಓನ್ಲಿ ಸೇವಾ ಅದ ಏನು ಉದ್ದೇಶ ಇಲ್ಲ ನಮ್ಮದು ಯಾರೇ ಬರಲಿ ಯಾವುದೇ ಮಾಧ್ಯಮದವ್ರು ಬರಲಿ ಯಾವುದೇ ಕಾಸ್ಟ್ ಇರಲಿ ಏನಿರಲ್ಲ ನಮ್ಮದು ಏನು ಸಂಬಂಧ ಇಲ್ಲ ಯಾವ ಪಾರ್ಟಿ ಸಂಬಂಧಿಲ್ಲ ಇಷ್ಟೇ ಮೋದಿಯವ್ರ ಬರ್ಡೇ ವಿಮೋಚನ ದಿವಸ ಇವು ಎರಡು ನಮ್ಮದು ಟ ಏಮ್ ಇದೆ ಅದ್ರ ನಿಮಿತ್ತ ನಾವು ಮಾಡ್ತಾಯಿದ್ದೆವು ಸೊ ಎಲ್ಲರು ಬಂದು ಈಗ ರಿಜಿಸ್ಟ್ರೇಷನ್ ಮಾಡಿ ಲಾಭ ಪಡ್ಕೋಬೇಕಂತ ಸರಿ ಸೆವೆಂಟೀನ್ತ್ ಸೆಪ್ಟೆಂಬರ್ ಟೆನ್ ಥರ್ಟಿ ನಾವು ಲಾಂಚ್ ಮಾಡ್ತೇವೆ ವೀರ್ಶೈವ ಕಲ್ಯಾಣ ಮಂಟಪ ಪಬ್ಲಿಕ್ ಗಾರ್ಡನ್ಯಾಗ ಮುಂಜಾನೆ ಬ್ರೇಕ್ಫಾಸ್ಟ್ ಇರ್ತದೆ ಇವೆಂಟ್ ಸ್ಟಾರ್ಟ್ ಆಗ್ತದ ಲೆವೆನ್ ಓ ಕ್ಲಾಕಿಗೆ ಎಲ್ಲ ನಿಮ್ಮ ಸ್ಲಾಟ್ ಆಗಿ ನಿಮ್ಗೆ ಅಪಾಯಿಂಟ್ಮೆಂಟ್ಗಳು ತಮ್ದೆಲ್ಲ ಇದು ಡಿಸ್ಕಷನ್ ಸ್ಟಾರ್ಟ್ ಆಗ್ತದ ಲಂಚ್ ಇರ್ತದೆ ಸಾಯಂಕಾಲ ಆರು ಗಂಟೆವರೆಗೆ ನಡೀತದೆ ಸೊ ಎಲ್ಲರೂ ಯಾವ ರಿಜಿಸ್ಟ್ರೇಷನ್ ಮಾಡ್ಕೋ ಇರ್ಲಾದೇನೂ ಆ ದಿವಸ ಬರ್ರಿ ನಿಮ್ದೆಲ್ಲ ಡೀಟೇಲ್ ತೊಗೊಂಡು ನಾವು ಮಾಡ್ತೀವಿ ಅಂತ ಹೇಳಿ ಬಯಸ್ತೀವಿ